ಫಿಲ್ಮ್ ಇಂಡಸ್ಟ್ರಿ ಅಂದರೆ ಇಲ್ಲಿ ಗಾಸಿಪ್ಗಳಿಗೇನೂ ಕಡಿಮೆ ಇಲ್ಲ. ದಿನನಿತ್ಯ ಒಂದಲ್ಲ ಒಂದು ಗಾಸಿಪ್ ಇಲ್ಲಿ ಹರಿದಾಡ್ತಾ ಇರುತ್ತೆ. ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನೋದು ನಮಗೂ ಕೂಡ ಗೊತ್ತಾಗಲ್ಲ. ಆದರೆ ಇದೊಂದು ಗಾಸಿಪ್ ತುಂಬ ತುಂಬ ಸೆನ್ಸೇಷನಲ್ ಆಗಿತ್ತು ಮತ್ತು ತುಂಬ ಟಾಕ್ಸ್ಗಳು ಕೇಳಿ ಬರ್ತಿತ್ತು. ಅದು ಏನಪ್ಪ ಅಂದರೆ, ಜೂನಿಯರ್ NTR ಮತ್ತು ಪ್ರಶಾಂತ್ ನೀಲ್ ಸಣ್ಣ ಮಟ್ಟಿನ ವೈಮನಸ್ಸು ಉಂಟಾಗಿದೆ ಅಂತ, ಇವರು ಮಾಡಬೇಕಿದ್ದ ಡ್ರ್ಯಾಗನ್ ಸಿನಿಮಾ ಸ್ಥಗಿತ ಆಗಿದೆ ಅಂತ ನ್ಯೂಸ್ ಕೇಳಿ ಬರ್ತಾ ಇದೆ. ಬಾಹುಬಲಿ ಮತ್ತು KGF ಬಂದಮೇಲೆ ಸೌತ್ ಇಂಡಿಯಾ ಫಿಲ್ಮ್ ಇಂಡಸ್ಟ್ರಿ ಏನಿದೆ, ಅದರ ಮೇಕಿಂಗ್ ತುಂಬಾ ಬದಲಾಗಿದೆ. ಯಾಕೆಂದರೆ ನಾವು ಆ ಸಿನಿಮಾಗಳಿಗೆ ಅಡಾಪ್ಟ್ ಆಗಿ ಬೇರೆ ರೀತಿಯ ಮೇಕಿಂಗ್ಗಳಿಗೆ ನಾವು ಒಪ್ತಾ ಇಲ್ಲ. ಪ್ರೇಕ್ಷಕರೇ ಹೇಳೋಕೆ ಶುರು ಮಾಡ್ತಾರೆ, ನಮಗೆ ಈ ಮೇಕಿಂಗ್ ಇಷ್ಟ ಆಗಿಲ್ಲ, ಈ ಕ್ಲಾರಿಟಿ ನಮಗೆ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿಲ್ಲ ಅಂತ. ಎಲ್ಲ ನಿರ್ಮಾಣ ಸಂಸ್ಥೆ ಕೋಟಿಗಟ್ಟಲೆ ಹಣ ಸುರಿದು ಒಂದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸಿನಿಮಾ ಮಾಡೋಕ್ಕೆ ಹೊರಡ್ತಾ ಇದ್ದಾರೆ. ಯಾಕೆಂದರೆ ಬಿಸ್ನೆಸ್ ಮಾಡೆಲ್ನ ಚೇಂಜ್ ಮಾಡೋಕ್ಕಾಗಿ ಸಿನಿಮಾ ರಂಗದಲ್ಲಿ ಅದೇ ಸಾಲಿಗೆ ಸೇರುತ್ತೆ ಈ ಡ್ರ್ಯಾಗನ್ ಸಿನಿಮಾ. ಈ ವರ್ಷದ ಆರಂಭದಿಂದಲೇ ಶೂಟಿಂಗ್ ಶುರುವಾಗಿತ್ತು ಅಂತ ಕೇಳಲಾಗ್ತಿತ್ತು. ಈಗಾಗಲೇ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿದರು. ಆದರೆ ಈ ಗಾಸಿಪ್ ಈಗ ಯಾಕೆ ಹರಡ್ತಿದೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಜೂನಿಯರ್ NTR ಮತ್ತು ಪ್ರಶಾಂತ್ ನೀಲ್ ನಡುವೆ ಸಿನಿಮಾ ವಿಚಾರಕ್ಕೆ ವೈಮನಸ್ಸಾಗಿದೆ, ಕತೆ ಹಾಗೂ ಮೇಕಿಂಗ್ ವಿಚಾರದಲ್ಲಿ ಸ್ವಲ್ಪ ಒಮ್ಮತ ಇಲ್ಲ, ಇಬ್ಬರ ನಡುವೆ ವೈಮನಸ್ಸು ಮೂಡಿದೆ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕಾಗಿ ಶೂಟಿಂಗ್ ನಿಂತಿದೆ, ಶೂಟಿಂಗ್ಗೆ ಜೂನಿಯರ್ NTR ಅವರು ಹೋಗ್ತಾ ಇಲ್ಲ, ಶೂಟಿಂಗ್ ನಿಂತು ಪ್ರಶಾಂತ್ ನೀಲ್ ಅವರು ಬೇರೆ ಸ್ಕ್ರಿಪ್ಟಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಬಟ್ ಸೋಷಿಯಲ್ ಮೀಡಿಯಾ ಹರಿದಾಡುವ ಸುದ್ದಿಗಳು ಎಷ್ಟು ಸತ್ಯ, ಎಷ್ಟು ಸುಳ್ಳು ಅನ್ನೋದು ಸಿನಿಮಾ ತಂಡದ ಅಪ್ಡೇಟ್ಗಳಿಗೋಸ್ಕರ ತುಂಬ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಕೆಲವರು ಸಿನಿ ಪಂಡಿತರು ಹೇಳೋ ಪ್ರಕಾರ ಜೂನಿಯರ್ NTR ಅವರು ಸ್ವಲ್ಪ ಸಮಯ ಬ್ರೇಕನ್ನು ತೆಗೆದುಕೊಂಡಿದ್ದಾರೆ. ಅವರು ಕ್ಲೈಮ್ಯಾಕ್ಸ್ನ ಶೂಟಿಂಗಾಗಿ ತಯಾರಿಯನ್ನು ಮಾಡ್ಕೋತಿದ್ದಾರೆ. ಸದ್ಯದಲ್ಲೇ ಸಿನಿಮಾ ತಂಡವನ್ನು ಸೇರ್ಕೊಳ್ಳಲಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. 2026ಕ್ಕೆ ರಿಲೀಸ್ ಡೇಟನ್ನು ಅನೌನ್ಸ್ ಮಾಡಿದರು. ಆದರೆ ಇದು 2027ಕ್ಕೆ ಹೋಗುವ ಸಾಧ್ಯತೆ ಇದೆ ಅಂತ ಸಿನಿ ಪಂಡಿತರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.